ಬಿಗ್ ಬಾಸ್ ಇತಿಹಾಸದಲ್ಲೇ ಕಂಟೆಸ್ಟೆಂಟ್ನ ಗೋಳಾಡಿಸಿರೋದನ್ನ ನೋಡಿರ್ತೀವಿ. ಆದರೆ ಲಾಯರ್ ಜಗದೀಶ್ ರವರು ಬಿಗ್ ಬಾಸ್ನೇ ಆಟ ಆಡಿಸ್ತಾ ಇದ್ದಾರೆ. ಹೌದು, ಅವರು ಬಿಗ್ ಬಾಸ್ ಮನೆಯಲ್ಲಿನ ಸ್ವರ್ಗವಾಸಿಗಳಿಗೆ ತುಂಬಾ ಕಾಟ ಕೊಡ್ತಾ ಇದ್ದ ಲಾಯರ್ ಜಗದೀಶ್ ರವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಈ ವಾರ ನಾಮಿನೇಟ್ ಆಗಿರುವ ಲಾಯರ್ ಜಗದೀಶ್ ರವರು ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದಾರೆ. ಸುದೀಪ್ ಮತ್ತು ಬಿಗ್ ಬಾಸ್ ಮೇಲೆ ನಾನು ಕೇಸ್ ಹಾಕ್ತೀನಿ ಎನ್ನುತ್ತಾ ಬಿಗ್ ಬಾಸ್ಗೆ ಶಾಕ್ ನೀಡಿದ್ದಾರೆ. ಬಿಗ್ ಬಾಸ್ ಶೋ ಒಂದು ಸ್ಕ್ರಿಪ್ಟೆಡ್, ನಾನು ಹೊರಗೆ ಬಂದಾಗ ಬಿಗ್ ಬಾಸ್ ನಡೆಯೋಕೆ ಬಿಡಲ್ಲ ಎನ್ನುತ್ತಾ ಎಲ್ಲರ ಮುಂದೆ ಆವಾಜ್ ಹಾಕಿದ್ದಾರೆ. ಲಾಯರ್ ಜಗದೀಶ್ ರವರ ಮಾತಿಗೆ ಕಂಟೆಸ್ಟೆಂಟ್ಸ್ ಶಾಕ್ ಆಗಿದ್ದಾರೆ. ಲಾಯರ್ ಜಗದೀಶ್ ರವರು ಹೊರಬಂದಿದ್ದಾರೆ ಎಂಬ ವಿಷಯವು ತುಂಬ ಚರ್ಚೆಗೆ ಗ್ರಾಸವಾಗುತ್ತಿದೆ. ಇದರ ಬಗ್ಗೆ ವೀಕ್ಷಕರೇ ನಿಮ್ಮ ಅಭಿಪ್ರಾಯವೇನೆಂದು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.